ನಾವು ಈ ಸಿನಿಮಾನ ಮಾಡಿ ಇದರಲ್ಲಿ ನಾವು ಭಾಗವಹಿಸಿ ತುಂಬ ದಿನಗಳಾಗಿವೆ ಸೊ ನೆನಪಲ್ಲಿ ಎಲ್ಲವೂ ಇಲ್ಲ ಕೆಲವು ಮಾಸಿದೆ ಕೆಲವು ಅನುಭವದ್ದು ಆದರೆ ನೋಡಿ ನಾನು ಒಟ್ಟಾರೆ ಯಾಕೆ ಇದರಲ್ಲಿ ಪಾತ್ರ ಮಾಡಿದೆ ಅಂತ ನಾನು ಹೇಳ್ತೀನಿ ನನಗೆ ಈ ಹಾಡುಗಳನ್ನು ನೋಡಿ ಸ್ವಲ್ಪ ಬೇರೆ ಥರ ಇದೆ ಸಿನಿಮಾನ ಅಂದ್ಕೊಂಡಿದ್ದಕ್ಕಿಂತ ಅಂತ ಅನ್ಸುತ್ತೆ ಅವಾಗ ಹಾಡಿದ ಕಲ್ಪನೆ ಇರಲಿಲ್ಲ ಅವ್ರ ಕತೆ ಹೇಳಿದಾಗ ನನಗೆ ಬಟ್ ಅದು ಅದು ಕತೆಗೆ ಪೂರಕವಾಗಿ ಅದು ನೋಡಿ ನನಗೆ ನನಗೆ ಸುಬ್ಬಣ್ಣ ಅವರು ಇದ್ದಿದ್ದ ಕಾಲದಿಂದ ನೀನಸಮ್ಮ ಜೊತೆ ನನಗೆ ಭಾಳ ಭಾಳ ಗಟ್ಟಿಯಾದ ಸಂಪರ್ಕ ಆಯಿತು ಬಾಂಧವ್ಯ ಇತ್ತು ನಾನು ತುಂಬ ವರ್ಷ ಅಲ್ಲಿಗೆ ಹೋಗಿದ್ದೀನಿ ಎಷ್ಟು ವರ್ಷ ನಾನು ನೀನಾಸಮ್ಗೆ ಸತತವಾಗಿ ಹೋಗಿದ್ದೀನಿ ಅಂದರೆ ಅಲ್ಲಿ ನನ್ನ ಮಗಳು ಅಲ್ಲಿಗೆ ಬಂದು ಬಂದು ಅದರಿಂದ ಪ್ರಭಾವಿತಳಾಗಿ ಅವಳು ಪಿ ಯು ಸಿ ಆದಮೇಲೆ ಕಾಲೇಜ್ ಬಿಟ್ಟು ಎರಡು ವರ್ಷ ನೀನಾಸಮಲ್ಲಿ ಇದ್ದು ಈಗ ಅವಳು ಒಂದು ಎರಡು ಸಿನಿಮಾ ಎರಡು ಮೂರು ಸಿನಿಮಾ ಅವಳು ಅಂದರೆ ರಂಗಭೂಮಿಯವರು ನಾವು ಮೂಲ ರಂಗಭೂಮಿಯವರು ಅದಕ್ಕಾಗಿ ಅಲ್ಲಿಗೆ ಇದ್ದಿದ್ದು ನನಗೆ ಈ ಸಿನಿಮಾ ಮಾಡಬೇಕಾದ್ರೆ ತುಂಬ ಜನ ನೀನಾಸಮ್ಮನ ಬಳಗದವರು ಇದರಲ್ಲಿ ಇದ್ದಾರೆ ಅಂತ ಕೇಳಿ ನನಗೆ ಒಂಥರ ಅದರಿಂದ ಸ್ವಲ್ಪ ಒಂದು ಒಂದು ರೀತಿಯಲ್ಲಿ ಹಿತ ಅನ್ನಿಸ್ತು ಯಾಕೆಂದರೆ ಇವರು ರತ್ನ ಅವರಾಗಲಿ ಮತ್ತು ಶ್ರೀಧರ ಅವರಾಗಲಿ ಅವ್ರನ್ನಿವತ್ತು ನಾನು ನೆನಸ್ ನೆನಪು ಮಾಡ್ಕೊಳ್ತೀನಿ ಎಷ್ಟು ಆತ್ಮೀಯವಾಗಿ ನಮ್ಮನ್ನು ನೋಡ್ಕೊಳ್ತಾ ಇದ್ರು ನಾವು ನಿನಸಮ್ ಹೋದರೆ ಅಂದರೆ ನಮ್ಮ ತಂದೆ ಕಾಲದಿಂದಲೂ ನಮ್ಮ ತಂದೆಯೂ ಅಲ್ಲಿಗೆ ಯಾವಾಗ ಹೋಗ್ತಾಯಿದ್ರು ಎಷ್ಟು ವರ್ಷ ಒಂದು ಮೂ ಒಂದು ಇಪ್ಪತ್ತೈದು ವರ್ಷ ಹೋಗಿದ್ದಾರೆ ನಮ್ಮ ತಂದೆಯಲ್ಲಿ ನಾವಾಗಲ್ಲಿ ಅಲ್ಲಿ ಆಹಾರಿ ಅಂತ ಅವ್ರದ್ದು ನಡೆಸ್ತಾ ನಡೆಸ್ತಾಯಿದ್ರು ಅಲ್ಲಿ ಕೂತ್ಕೊಂಡ್ರೆ ನಮಗೆ ವಿಶೇಷವಾಗಿ ಸ್ವಲ್ಪ ನೋಡ್ಕೊಡೋರು ಅಲ್ಲಿ ದೋಸೆ ಸಾಲಾಗಿ ಬರೋದು ಅಷ್ಟೊಂದು ಜನಕ್ಕೆ ಒಟ್ಟಿಗೆ ದೋಸೆ ಮಾಡಿಕೊಡೋರು ಚೆನ್ನಾಗಿ ನೋಡ್ಕೊಳ್ತಾ ಇದ್ರು ಮತ್ತೆ ಈ ಇಲ್ಲಿ ನೀಲಾಸಮಲ್ಲಿ ಓದ್ತಾ ಇದ್ದಿದ್ದು ಹುಡುಗರೆಲ್ಲ ನಮಗೆ ಪರಿಚಯ ಆಯಿತು ಬೇರೆ ಬೇರೆ ಅವರು ಅವ್ರಣ್ಣಿ ಮೇಡಮ್ ಇದ್ದಾರೆ ಇಲ್ಲಿ ನಾವು ಅವ್ರನ್ನೆಲ್ಲ ಹಾಕೊಂಡು ನಾಟಕ ಎಲ್ಲ ಮಾಡಿದ್ದೀನಿ ನಾನು ಒಂದು ಸತಿ ಅಲ್ಲ ನೀವು ರತ್ನವರು ಮಾಡಿದ್ದಾರೆ ಅದರಲ್ಲಿ ನಾನು ನಾಟಕ ಮಾಡಿದ್ದೀನಿ ನಾನು ನೀಲಾಸಮ್ಗೆ ಅಷ್ಟಿದ್ರಿದ್ದ ಒಳ್ಳೆ ನಮ್ಮ ಸಿನಿಮಾ ಅಂತಲೇ ಅನ್ನಿಸ್ತು ನನಗೆ ಅದನ್ನ ಮಾಡಬೇಕು ಅಂತ ನೋಡೋಕೆ ನಾನು ಅವ್ರ ರತ್ನವ್ರ ಹತ್ರ ಜಗಳನು ಮಾಡಿದ್ದೀನಿ ಇದೆಲ್ಲ ಮಾಡೋಕೆ ಬರಬಾರ್ದು ನೀವು ಕನ್ನಡ ಸಿನಿಮಾ ತುಂಬ ಕಷ್ಟ ಇದೆ ಅಂತಲ್ಲ ಹೇಳಿದ್ದೆ ನಾನು ಅಂದರೆ ಸಿನಿಮಾ ಮಾಡೋ ಒಂದು ಆಸೆ ಬಂದ ಮೇಲೆ ಅದು ಇವರು ಯುದ್ಧಿಷ್ಟರನ್ನು ಜೂಜಾಡುವ ಚಪ್ಪಲತ್ತಾರೆ ಯಾರದು ಹಿಂದಕ್ಕೆ ಹಿಂದೆ ಸರಿಯೋದೇ ಇಲ್ಲ ಒನ್ಸತಿ ಮನ್ಸಿಗೆ ಬಂದ ಮೇಲೆ ಅವ್ರು ಮಾಡಿದ್ದಾರೆ ದೊಡ್ಡ ಸಾಹಸ ಅಂತ ತಿಳ್ಕೊಳ್ತೀನಿ ಮತ್ತು ತುಂಬ ಕಷ್ಟಪಟ್ಟು ನಮ್ಮ ಏನು ಕಿಟ್ಟಿಯವರು ಇದನ್ನು ಇದೆಲ್ಲ ರಚಿಸಿ ಇದನ್ನು ನಿರ್ದೇಶನ ಮಾಡಿ ಅವರ ಮುಖ್ಯ ಪಾತ್ರವನ್ನು ಮಾಡಿ ನನ್ನ ಅಟ್ಲೀಸ್ಟ್ ಭಾಳ ಬೇಕಂತ ಬೇಕಿತ್ತೋ ಬೇಡದಿತ್ತು ನಾನು ಅವ್ರಿಗೆ ಆಗಾಗ ಕ್ಲಾಸ್ ತೊಗೊಂಡಿದ್ದೀನಿ ಅವ್ರಿಗೆ ಇಷ್ಟೆಲ್ಲ ಆಗಿದೆ ಈಗ ನನಗೆ ಇದೊಂದು ಈ ಚಿತ್ರ ಇಷ್ಟು ಕಷ್ಟಪಟ್ಟು ಕಷ್ಟ ಒಂದು ಕಷ್ಟದ ಗರ್ಭದಿಂದ ಅದು ಹೊರಗೆ ಬಂದಿದೆ ಅನ್ನೋದು ಒಂದು ಸಂತೋಷ ಇದು ಚೆನ್ನಾಗಾಗಲಿ ಅಂತ ನಾನು ನಾನು ಹಾರೈಸ್ತೀನಿ ಒಂದಂತ ಹೇಳ್ತೀನಿ ನೀವು ಅದನ್ನು ಮಾಧ್ಯಮದವರು ನೀವು ಹೇಗಾದರೂ ಇದನ್ನು ಸಾಧ್ಯವಾಗಿಸ್ಬೇಕು ನೀವು ಅದನ್ನು ಜನಕ್ಕೆ ಇದನ್ನು ಮುಟ್ಟಿಸೋದ್ರಲ್ಲಿ ಇಂಥ ಒಂದು ಪ್ರಯತ್ನ ಆಗಿದೆ ಅಂತ ಇಂಥವರೆಲ್ಲ ಹೊಸ ಹೊಸಬ್ರು ಸಿನಿಮಾಗೆ ಬಂದ್ರೇ ಏನಾದರೂ ಹೊಸದು ಬರೋದಕ್ಕೆ ಸಾಧ್ಯ ಇದೆ ಮತ್ತೆ ಅದನ್ನು ನಾವು ಅದರಲ್ಲಿ ಕ ಅದರ ಕಷ್ಟವನ್ನು ಅರ್ಥ ಮಾಡಿಕೊಂಡು ಕೆಲವು ತಪ್ಪುಗಳಲ್ಲದ ತಪ್ಪುಗಳನ್ನು ನಾವು ಹೊಟ್ಟೆಗೆ ಹಾಕ್ಕೊಂಡು ನಾವು ಹೇಗಾದರೂ ಕನ್ನಡ ಉತ್ತಮ ಕನ್ನಡ ಚಲನಚಿತ್ರ ಎಪ್ಪತ್ತರ ದಶಕದಲ್ಲಿ ಕನ್ನಡಕ್ಕೆ ಎಂತ ವರ್ಚಿಸ್ತಿತ್ತು ಸಿನಿಮಾದ ರಂಗದಲ್ಲಿರ್ಬೋದು ಸಾಹಿತ್ಯದಲ್ಲಿ ಕವನ ರಚನೆಯಲ್ಲಿ ಹೊಸ ರಾಜಕಾರಣ ಎಲ್ಲ ಎಪ್ಪತ್ತರ ದಶಕದಲ್ಲಿ ಕರ್ನಾಟಕಕ್ಕೆ ಬಂತು ಹೊಸದು ರೀತಿಯ ಶೀರ್ಷಿಕೆಗಳ ಪತ್ರಿಕೆಗಳಲ್ಲಿ ಲಂಕೇಶ್ ಪತ್ರಿಕೆಯಿಂದ ಶುರುವಾಗಿ ಎಂಥೆಂಥದಲ್ಲ ಇತ್ತು ಆ ಥರ ವರ್ಚಸ್ಸನ್ನು ಮತ್ತೆ ಪಡ್ಕೊಳ್ಳೋದಕ್ಕೆ ಆಗಬೇಕು ಎಲ್ಲರೂ ಒಂದು ಸ್ವಲ್ಪ ಸಹಕರಿಸಬೇಕು ಏನೋ ನನಗೆ ಹೇಳ್ತಾರೆ ನೀವು ಸಹಕರಿಸ್ಬೇಕು ನೀವು ದುಡ್ಡು ಜಾಸ್ತಿ ತಗೋತೀರ ಅಂತ ಎಲ್ಲರೂ ಮಾಡೋಣ ಅವತ್ತು ಉತ್ತಮವಾದ ಕತೆ ಉತ್ತಮವಾದ ನಿರ್ದೇಶನ ಸ್ವಲ್ಪ ಬಿಗಿಯಾದ ಒಂದು ನಿರ್ಮಾಣ ಈಗ ಬೇರೆ ಉದ್ಯೋಗದಿಂದ ದುಡ್ಡು ಮಾಡ್ಕೊಂಡಿರೋದು ಸಿನಿಮಾ ನಿರ್ಮಾಣಕ್ಕೆ ಬಂದರೆ ಈ ಕೆಲವರು ಮಾಲೀಕರು ಕಟ್ಟಡ ಕಟ್ಟಿಸ್ಬೇಕಾದ್ರೆ ಆರ್ಕಿಟೆಕ್ಟ್ ಹೇಳ್ತಾ ಇರ್ತಾರಲ್ಲ ಇಲ್ಲೊಂದು ಆರ್ಚ್ ಹಾಕ್ಬಿಡಿ ಇಲ್ಲೊಂದು ಗೋಪುರ ಕಟ್ಬಿಡಿ ಅಂತ ನಮ್ಮ ಕರ್ನಾಟಕದ ರಾಜಕಾರಣಿಗಳು ಬೆಂಗಳೂರು ಏರ್ಪೋರ್ಟ್ನ ಹೊಯ್ಸಳ ದೇವಸ್ಥಾನ ಥರ ಕಟ್ಟಕ್ಕೆ ಹೋಗಿದ್ರು ಎಷ್ಟು ಕಷ್ಟ ಇತ್ತು ಗೊತ್ತು ಅವ್ರನ್ನ ಅದರಿಂದ ಬಿಡಿಸೋದಕ್ಕೆ ನೀವು ನಮಗೆ ಕನ್ನಡದ ಬಗ್ಗೆ ಅಭಿಮಾನ ಏನಾಗಿದೆ ಇಲ್ಲ ಏರ್ಪೋರ್ಟ್ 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 ಥರ ಇರಬೇಕು ದೇವಸ್ಥಾನ ದೇವಸ್ಥಾನ ಥರ ಇರಬೇಕು ಒಂದು ಒಂದು ಥರ ಇನ್ನೊಂದಿರೋದಕ್ಕೆ ತುಂಬ ಕಷ್ಟ ಆಗುತ್ತೆ ಇನಿವೇ ನಮಗೆ ಈ ಆರ್ಕಿಟೆಕ್ಟ್ಸ್ಗೆ ಹೇಗೆ ತಲೆ ಮೇಲೆ ಹೇಳ್ತಾ ಇದ್ರೆ ಒಳ್ಳೆ ಥಿಯೇಟರ್ ಕಟ್ಟೋದೇ ತುಂಬ ಕಷ್ಟ ಯಾಕೆಂದ್ರೆ ಥಿಯೇಟರ್ ಕಟ್ಟಬೇಕಾದ್ರೆ ಆರ್ಕಿಟೆಕ್ಟ್ಸ್ಗೆ ಇಂತೂ ಜಾಸ್ತಿ ನಮ್ಮ ಆರ್ಕಿಟೆಕ್ಟ್ಸು ಸರಿಯಾಗಿ ಸ್ಟಡಿ ಮಾಡೋಲ್ಲ ಥಿಯೇಟ್ರ್ ಹೆಂಗೆ ಕಟ್ಟಬೇಕು ಅಂತ ಆದರೆ ಅದರ ಮಾಲೀಕರ ಮಾತು ಕಟ್ಟೋ ಕಟ್ಟತಿರೋದಾಗತ್ತೆ ಎಷ್ಟೊಂದು ಕಡೆ ಥಿಯೇಟರ್ಗಳು ಹಾಳಾಗಿರೋದು ಅದಕ್ಕಾಗಿ ಸಿನಿಮಾಗಳು ಹಾಗೆ ಆಗತ್ತೆದು ಅನ್ಪ್ರೊಫೆಷ್ನಲ್ ಆಗಿರೋ ಪ್ರೊಡ್ಯೂಸರ್ಸ್ ಬಂದರೆ ಆಮೇಲೆ ಅವ್ರಿಗೆ ದುಡ್ಡು ಲಾಸ್ ಆಯಿತು ಅವ್ರಿಗೆ ಅರ್ಥ ಆಗಲಿಲ್ಲ ಹೆಂಗೆ ಖರ್ಚಾಯಿತು ಅದೆಲ್ಲ ಹೇಳಿದ್ರೆ ಅವರು ಬಿಸ್ನೆಸ್ ಬೇರೆ ಮಾಡ್ತಾ ಇರ್ತಾರಲ್ಲ ಆ ಥರ ನಡೆಸ್ತಾರೆ ಅವರು ಯಾರೋ ಗೊತ್ತಿರೋರ್ನ ಇಟ್ಕೊಂಡು ಮಾಡ್ತಾರೆ ಒಂದು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ನ ಇಟ್ಕೊಂಡು ಏನಾರು ಮಾಡಿ ಅದಕ್ಕೆ ಬಜೆಟ್ ಅಂತ ಮಾಡಿ ಸಿನ್ಮಾಗೆ ಕಾಂಟ್ರಾಕ್ಟ್ ಅಂತ ಮಾಡಿ ಎಲ್ಲ ಕೈಯಲ್ಲ ಕಾಂಟ್ರಾಕ್ಟ್ ಬರೆಸ್ಕೊಂಡು ಹೀಗೆಲ್ಲ ಮಾಡಿದ್ರೆ ಸ್ವಲ್ಪ ಉತ್ತಮವಾಗಿ ಆಗೋ ಒಂದು ಅವಕಾಶ ಸೃಷ್ಟಿ ಮಾಡಿದಂಗಿರುತ್ತೆ ಈಗಿರೋ ಮಟ್ ಮಟ್ಟಿಗೆ ನನಗನ್ಸೋದು ನನ್ನ ಅನುಭವದಲ್ಲಿ ಈಗೊಂದು ಹತ್ತು ಹದಿನೈದು ವರ್ಷದಲ್ಲಿ ಅಷ್ಟೇ ನಾನು ಸಿನಿಮಾ ಎಲ್ಲ ಮಾಡ್ತಾ ಆ್ಯಕ್ಟ್ ಮಾಡ್ತಾ ಇರೋದು ನನ್ನ ಅನುಭವದಲ್ಲಿ ನಾವು ತಿದ್ದುಕೊಳ್ಳದೆ ಇದರಲ್ಲಿ ತುಂಬ ಕಷ್ಟ ಇರುತ್ತೆ ಕನ್ನಡಕ್ಕೆ ಇದಕ್ಕಿಂತ ಕಷ್ಟ ಆಗುತ್ತೆ ಅಂತ ನಾನು ಹೇಳ್ತೀನಿ ಥರೋಲಿ ಅನ್ಪ್ರೊಫೆಷ್ನಲ್ ಇಂಡಸ್ಟ್ರಿ ಇಂಡಿಯಾಲಿ ಅಂದ್ರೆ ನಾನು ನೋಡೋದರಲ್ಲಿ ಕನ್ನಡ ಇಂಡಸ್ಟ್ರಿ ಅದು ಮೂಲ ಅದಕ್ಕೆ ಕಾರಣ ಮೇನ್ ಫಾಲ್ಟ್ ಪ್ರೊಡ್ಯೂಸರ್ಸ್ದು ದರ್ ಎಂಟೈರ್ಲಿ ಅನ್ಪ್ರೊಫೆಷ್ನಲ್ ಅವ್ರಿಗೆ ಲೀಗಲ್ ಗೊತ್ತಿರೋಲ್ಲ ಮಾರ್ಕೆಟ್ ಗೊತ್ತಿರೋಲ್ಲ ಸಿನಿಮಾ ವಿಜುವಲ್ ಲ್ಯಾಂಗ್ವೇಜು ನೀವು ಕನ್ನಡದಲ್ಲಿ ಏನು ಮಾಡಿದ್ದು ಸಿನಿಮಾ ಇಟಲೀಲಿ ರನ್ ಮಾಡ್ಬೋದು ಅನ್ನೋ ತಲೆ ಇಲ್ಲ ಅವ್ರಿಗೆ ದಿ ಡೋಂಟ್ ಥಿಂಕ್ ಅಟ್ ಆಲ್ ಯಾರಾದ್ರು ಪ್ರಾಡಕ್ಟ್ ತಯಾರು ಮಾಡಿದ್ರೆ ಕನ್ನಡ ಪ್ರಾಡಕ್ಟ್ ಅಂತ ಮಾಡೋದಿಲ್ಲ ಬೆಂಗಳೂರಿನಲ್ಲಿ ಏನಾದ್ರು ತಯಾರಿಸಿದ್ರೆ ಇಂಟರ್ನ್ಯಾಷನಲ್ ಪ್ರಾಡಕ್ಟ್ ಅಂತ ಅನ್ಕೊಳ್ತಾರೆ ಅದಕ್ಕೆ ಅದೇ ಮಾರ್ಕೆಟು ಭಾಷೆ ನಾಮಿನಲ್ಲು ದೃಶ್ಯ ಮಾಧ್ಯಮಕ್ಕೆ ಅದನ್ನು ವಿಚಿತ್ರ ಮಾಡಿ ಇಟ್ಕೊಂಡಿದ್ದೀವಿ ಅಂತಂತ ಹೋರಾಟ ಮಾಡಿ ಇನ್ವೆ ಬುದ್ಧ ಮಾತಾಡೋದು ಬೇಡ ನನಗೆ ನೋಡಿ ಇವರು ಮಾಡಿದ್ದಾರೆ ನೀವು ಪ್ಲೀಸ್ ಅವ್ರಿಗೆ ಹೆಲ್ಪ್ ಹೆಲ್ಪ್ ಮಾಡಿ ಸ್ವಲ್ಪ ನಾ ಹೇಳೋದು ಅರ್ಥ ಮಾಡಿಕೊಂಡು ಹೆಲ್ಪ್ ಮಾಡಿ ಮಾಡಿದ್ರೆ ಒಂದಷ್ಟು ಜನ ನೋಡಿದ್ರೆ ಸಿನಿಮಾನ ಇಂಥ ಸಾಹಸ ಮಾಡೋದಕ್ಕೆ ಮತ್ತೆ ಯಾರು ಧೈರ್ಯ ಮಾಡ್ಬೋದು ರತ್ನಕ್ಕ ಮಾಡಿದಾಗ ಅದಕ್ಕೆ ನೀವು ನೋಡಿ ಈ ಸಿನಿಮಾಗೆ ಒಳ್ಳೇದಾಗಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ ನಾನು